ಒಂದು ಸಾರಿಗೆ ಇಲಾಖೆಗೆ ಎಷ್ಟು ಬಾಕಿ ಇದೆ ಅನ್ನೋದನ್ನು ವಿಜಯೇಂದ್ರ ಹೇಳಿದರು. ಈಗ ಮತ್ತೊಂದು ಕಡೆ ಗೃಹಜ್ಯೋತಿಗೆ ಎಷ್ಟು ಬಾಕಿ ಇದೆ. ಇದೀಗ SC ST ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನಿದೆ, ಅವ್ರು ಕೇಳಿದ್ದು 100 ಕೋಟಿ ರೂಪಾಯಿ. ಆದರೆ ಸರ್ಕಾರ ಕೊಟ್ಟಿದ್ದು ಇಲ್ಲಿ ತನಕ 25 ಕೋಟಿ ರೂಪಾಯಿ. ಓಕೆ, ಅನುದಾನ ಕೊರತೆ ಎಷ್ಟಾಯಿತು? 75 ಕೋಟಿ ರೂಪಾಯಿ. ಇನ್ನು ತಾಂಡಾ ಅಭಿವೃದ್ಧಿ ನಿಗಮ ಕೇಳಿದ್ದು 60 ಕೋಟಿ ರೂಪಾಯಿ, ಆದರೆ ಕೊಟ್ಟಿದ್ದು ಕೇವಲ 15 ಕೋಟಿ ರೂಪಾಯಿ. ಅನುದಾನ ಕೊರತೆ 45 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಮೂರನೇದು ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಕೇಳಿದ್ದು 35 ಕೋಟಿ ರೂಪಾಯಿ, ಸರ್ಕಾರ ಕೊಟ್ಟಿದ್ದು 8.75 ಕೋಟಿ ರೂಪಾಯಿ, ಅನುದಾನ ಕೊರತೆ 26.5 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಭೋವಿ ಅಭಿವೃದ್ಧಿ ನಿಗಮ ಕೇಳಿದ್ದು 55 ಕೋಟಿ ರೂಪಾಯಿ ನಮಗೆ ಬೇಕು ಅಂತ, ಸರ್ಕಾರ ಕೊಟ್ಟಿದ್ದು 13.75 ಕೋಟಿ ರೂಪಾಯಿ, ಅನುದಾನ ಕೊರತೆ 41 ಕೋಟಿ 25 ಲಕ್ಷ. ಇನ್ನು ಆದಿ ಜಾಂಬವ ಅಭಿವೃದ್ಧಿ ನಿಗಮ ಕೇಳಿದ್ದು 50 ಕೋಟಿ, ಕೊಟ್ಟಿದ್ದು 12.5 ಕೋಟಿ, ಅನುದಾನ ಕೊರತೆ 37.5 ಕೋಟಿ ರೂಪಾಯಿಗಳು. ಓಕೆ, ಒಂದು ಸಾರಿಗೆ ಇಲಾಖೆಗೆ ಎಷ್ಟು ಬಾಕಿ ಇದೆ ಅನ್ನೋದನ್ನು ವಿಜಯೇಂದ್ರ ಹೇಳಿದರು. ಈಗ ಮತ್ತೊಂದು ಕಡೆ ಗೃಹಜ್ಯೋತಿಗೆ ಎಷ್ಟು ಬಾಕಿ ಇದೆ. ಇದೀಗ SC ST ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನಿದೆ, ಅವ್ರು ಕೇಳಿದ್ದು 100 ಕೋಟಿ ರೂಪಾಯಿ, ಆದರೆ ಸರ್ಕಾರ ಕೊಟ್ಟಿದ್ದು ಇಲ್ಲಿ ತನಕ 25 ಕೋಟಿ ರೂಪಾಯಿ. ಓಕೆ, ಅನುದಾನ ಕೊರತೆ ಎಷ್ಟಾಯಿತು? 75 ಕೋಟಿ ರೂಪಾಯಿ. ಇನ್ನು ತಾಂಡಾ ಅಭಿವೃದ್ಧಿ ನಿಗಮ ಕೇಳಿದ್ದು 60 ಕೋಟಿ ರೂಪಾಯಿ, ಆದರೆ ಕೊಟ್ಟಿದ್ದು ಕೇವಲ 15 ಕೋಟಿ ರೂಪಾಯಿ, ಅನುದಾನ ಕೊರತೆ 45 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಮೂರನೇದು ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಕೇಳಿದ್ದು 35 ಕೋಟಿ ರೂಪಾಯಿ, ಸರ್ಕಾರ ಕೊಟ್ಟಿದ್ದು 8.75 ಕೋಟಿ ರೂಪಾಯಿ, ಅನುದಾನ ಕೊರತೆ 26.5 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಭೋವಿ ಅಭಿವೃದ್ಧಿ ನಿಗಮ ಕೇಳಿದ್ದು 55 ಕೋಟಿ ರೂಪಾಯಿ ನಮಗೆ ಬೇಕು ಅಂತ, ಸರ್ಕಾರ ಕೊಟ್ಟಿದ್ದು 13.75 ಕೋಟಿ ರೂಪಾಯಿ, ಅನುದಾನ ಕೊರತೆ 41 ಕೋಟಿ 25 ಲಕ್ಷ. ಇನ್ನು ಆದಿ ಜಾಂಬವ ಅಭಿವೃದ್ಧಿ ನಿಗಮ ಕೇಳಿದ್ದು 50 ಕೋಟಿ, ಕೊಟ್ಟಿದ್ದು 12.5 ಕೋಟಿ, ಅನುದಾನ ಕೊರತೆ 37.5 ಕೋಟಿ ರೂಪಾಯಿಗಳು. ಓಕೆ, ಒಂದು ಸಾರಿಗೆ ಇಲಾಖೆಗೆ ಎಷ್ಟು ಬಾಕಿ ಇದೆ ಅನ್ನೋದನ್ನು ವಿಜಯೇಂದ್ರ ಹೇಳಿದರು. ಈಗ ಮತ್ತೊಂದು ಕಡೆ ಗೃಹಜ್ಯೋತಿಗೆ ಎಷ್ಟು ಬಾಕಿ ಇದೆ. ಇದೀಗ SC ST ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನಿದೆ, ಅವ್ರು ಕೇಳಿದ್ದು 100 ಕೋಟಿ ರೂಪಾಯಿ, ಆದರೆ ಸರ್ಕಾರ ಕೊಟ್ಟಿದ್ದು ಇಲ್ಲಿ ತನಕ 25 ಕೋಟಿ ರೂಪಾಯಿ. ಓಕೆ, ಅನುದಾನ ಕೊರತೆ ಎಷ್ಟಾಯಿತು? 75 ಕೋಟಿ ರೂಪಾಯಿ. ಇನ್ನು ತಾಂಡಾ ಅಭಿವೃದ್ಧಿ ನಿಗಮ, ತಾಂಡಾ ಅಭಿವೃದ್ಧಿ ನಿಗಮ ಕೇಳಿದ್ದು 60 ಕೋಟಿ ರೂಪಾಯಿ, ಆದರೆ ಕೊಟ್ಟಿದ್ದು ಕೇವಲ 15 ಕೋಟಿ ರೂಪಾಯಿ, ಅನುದಾನ ಕೊರತೆ 45 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಮೂರನೆಯದು ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಕೇಳಿದ್ದು 35 ಕೋಟಿ ರೂಪಾಯಿ, ಸರ್ಕಾರ ಕೊಟ್ಟಿದ್ದು 8.75 ಕೋಟಿ ರೂಪಾಯಿ, ಅನುದಾನ ಕೊರತೆ 26.5 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಭೋವಿ ಅಭಿವೃದ್ಧಿ ನಿಗಮ ಕೇಳಿದ್ದು 55 ಕೋಟಿ ರೂಪಾಯಿ ನಮಗೆ ಬೇಕು ಅಂತ, ಸರ್ಕಾರ ಕೊಟ್ಟಿದ್ದು 13.75 ಕೋಟಿ ರೂಪಾಯಿ, ಅನುದಾನ ಕೊರತೆ 41 ಕೋಟಿ 25 ಲಕ್ಷ. ಇನ್ನು ಆದಿ ಜಾಂಬವ ಅಭಿವೃದ್ಧಿ ನಿಗಮ ಕೇಳಿದ್ದು 50 ಕೋಟಿ, ಕೊಟ್ಟಿದ್ದು 12.5 ಕೋಟಿ, ಅನುದಾನ ಕೊರತೆ 37.5 ಕೋಟಿ ರೂಪಾಯಿಗಳು. ಓಕೆ, ಒಂದು ಸಾರಿಗೆ ಇಲಾಖೆಗೆ ಎಷ್ಟು ಬಾಕಿ ಇದೆ ಅನ್ನೋದನ್ನು ವಿಜಯೇಂದ್ರ ಹೇಳಿದರು. ಈಗ ಮತ್ತೊಂದು ಕಡೆ ಗೃಹಜ್ಯೋತಿಗೆ ಎಷ್ಟು ಬಾಕಿ ಇದೆ. ಇದೀಗ SC ST ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನಿದೆ ಅವ್ರು ಕೇಳಿದ್ದು 100 ಕೋಟಿ ರೂಪಾಯಿ, ಆದರೆ ಸರ್ಕಾರ ಕೊಟ್ಟಿದ್ದು ಇಲ್ಲಿ ತನಕ 25 ಕೋಟಿ ರೂಪಾಯಿ. ಓಕೆ, ಅನುದಾನ ಕೊರತೆ ಎಷ್ಟಾಯಿತು? 75 ಕೋಟಿ ರೂಪಾಯಿ. ಇನ್ನು ತಾಂಡಾ ಅಭಿವೃದ್ಧಿ ನಿಗಮ, ತಾಂಡಾ ಅಭಿವೃದ್ಧಿ ನಿಗಮ ಕೇಳಿದ್ದು 60 ಕೋಟಿ ರೂಪಾಯಿ, ಆದರೆ ಕೊಟ್ಟಿದ್ದು ಕೇವಲ 15 ಕೋಟಿ ರೂಪಾಯಿ, ಅನುದಾನ ಕೊರತೆ 45 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಮೂರನೆಯದು ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಕೇಳಿದ್ದು 35 ಕೋಟಿ ರೂಪಾಯಿ, ಸರ್ಕಾರ ಕೊಟ್ಟಿದ್ದು 8.75 ಕೋಟಿ ರೂಪಾಯಿ, ಅನುದಾನ ಕೊರತೆ 26.5 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಭೋವಿ ಅಭಿವೃದ್ಧಿ ನಿಗಮ ಕೇಳಿದ್ದು 55 ಕೋಟಿ ರೂಪಾಯಿ ನಮಗೆ ಬೇಕು ಅಂತ, ಸರ್ಕಾರ ಕೊಟ್ಟಿದ್ದು 13.75 ಕೋಟಿ ರೂಪಾಯಿ, ಅನುದಾನ ಕೊರತೆ 41 ಕೋಟಿ 25 ಲಕ್ಷ. ಇನ್ನು ಆದಿ ಜಾಂಬವ ಅಭಿವೃದ್ಧಿ ನಿಗಮ ಕೇಳಿದ್ದು 50 ಕೋಟಿ, ಕೊಟ್ಟಿದ್ದು 12.5 ಕೋಟಿ, ಅನುದಾನ ಕೊರತೆ 37.5 ಕೋಟಿ ರೂಪಾಯಿಗಳು. ಓಕೆ, ಒಂದು ಸಾರಿಗೆ ಇಲಾಖೆಗೆ ಎಷ್ಟು ಬಾಕಿ ಇದೆ ಅನ್ನೋದನ್ನು ವಿಜಯೇಂದ್ರ ಹೇಳಿದರು. ಈಗ ಮತ್ತೊಂದು ಕಡೆ ಗೃಹಜ್ಯೋತಿಗೆ ಎಷ್ಟು ಬಾಕಿ ಇದೆ. ಇದೀಗ SC ST ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನಿದೆ ಅವ್ರು ಕೇಳಿದ್ದು 100 ಕೋಟಿ ರೂಪಾಯಿ, ಆದರೆ ಸರ್ಕಾರ ಕೊಟ್ಟಿದ್ದು ಇಲ್ಲಿ ತನಕ 25 ಕೋಟಿ ರೂಪಾಯಿ. ಓಕೆ, ಅನುದಾನ ಕೊರತೆ ಎಷ್ಟಾಯಿತು? 75 ಕೋಟಿ ರೂಪಾಯಿ. ಇನ್ನು ತಾಂಡಾ ಅಭಿವೃದ್ಧಿ ನಿಗಮ, ತಾಂಡಾ ಅಭಿವೃದ್ಧಿ ನಿಗಮ ಕೇಳಿದ್ದು 60 ಕೋಟಿ ರೂಪಾಯಿ, ಆದರೆ ಕೊಟ್ಟಿದ್ದು ಕೇವಲ 15 ಕೋಟಿ ರೂಪಾಯಿ, ಅನುದಾನ ಕೊರತೆ 45 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಮೂರನೆಯದು ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಕೇಳಿದ್ದು 35 ಕೋಟಿ ರೂಪಾಯಿ, ಸರ್ಕಾರ ಕೊಟ್ಟಿದ್ದು 8.75 ಕೋಟಿ ರೂಪಾಯಿ, ಅನುದಾನ ಕೊರತೆ 26.5 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಭೋವಿ ಅಭಿವೃದ್ಧಿ ನಿಗಮ ಕೇಳಿದ್ದು 55 ಕೋಟಿ ರೂಪಾಯಿ ನಮಗೆ ಬೇಕು ಅಂತ, ಸರ್ಕಾರ ಕೊಟ್ಟಿದ್ದು 13.75 ಕೋಟಿ ರೂಪಾಯಿ, ಅನುದಾನ ಕೊರತೆ 41 ಕೋಟಿ 25 ಲಕ್ಷ. ಇನ್ನು ಆದಿ ಜಾಂಬವ ಅಭಿವೃದ್ಧಿ ನಿಗಮ ಕೇಳಿದ್ದು 50 ಕೋಟಿ, ಕೊಟ್ಟಿದ್ದು 12.5 ಕೋಟಿ, ಅನುದಾನ ಕೊರತೆ 37.5 ಕೋಟಿ ರೂಪಾಯಿಗಳು. ಓಕೆ, ಒಂದು ಸಾರಿಗೆ ಇಲಾಖೆಗೆ ಎಷ್ಟು ಬಾಕಿ ಇದೆ ಅನ್ನೋದನ್ನು ವಿಜಯೇಂದ್ರ ಹೇಳಿದರು. ಈಗ ಮತ್ತೊಂದು ಕಡೆ ಗೃಹಜ್ಯೋತಿಗೆ ಎಷ್ಟು ಬಾಕಿ ಇದೆ. ಇದೀಗ SC ST ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನಿದೆ ಅವ್ರು ಕೇಳಿದ್ದು 100 ಕೋಟಿ ರೂಪಾಯಿ, ಆದರೆ ಸರ್ಕಾರ ಕೊಟ್ಟಿದ್ದು ಇಲ್ಲಿ ತನಕ 25 ಕೋಟಿ ರೂಪಾಯಿ. ಓಕೆ, ಅನುದಾನ ಕೊರತೆ ಎಷ್ಟಾಯಿತು? 75 ಕೋಟಿ ರೂಪಾಯಿ. ಇನ್ನು ತಾಂಡಾ ಅಭಿವೃದ್ಧಿ ನಿಗಮ, ತಾಂಡಾ ಅಭಿವೃದ್ಧಿ ನಿಗಮ ಕೇಳಿದ್ದು 60 ಕೋಟಿ ರೂಪಾಯಿ, ಆದರೆ ಕೊಟ್ಟಿದ್ದು ಕೇವಲ 15 ಕೋಟಿ ರೂಪಾಯಿ, ಅನುದಾನ ಕೊರತೆ 45 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಮೂರನೆಯದು ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ಕೇಳಿದ್ದು 35 ಕೋಟಿ ರೂಪಾಯಿ, ಸರ್ಕಾರ ಕೊಟ್ಟಿದ್ದು 8.75 ಕೋಟಿ ರೂಪಾಯಿ, ಅನುದಾನ ಕೊರತೆ 26.5 ಕೋಟಿ ರೂಪಾಯಿ. ಇನ್ನು ಗ್ಯಾರಂಟಿ ಗುನ್ನ ಭೋವಿ ಅಭಿವೃದ್ಧಿ ನಿಗಮ ಕೇಳಿದ್ದು 55 ಕೋಟಿ ರೂಪಾಯಿ ನಮಗೆ ಬೇಕು ಅಂತ, ಸರ್ಕಾರ ಕೊಟ್ಟಿದ್ದು 13.75 ಕೋಟಿ ರೂಪಾಯಿ, ಅನುದಾನ ಕೊರತೆ 41 ಕೋಟಿ 25 ಲಕ್ಷ. ಇನ್ನು ಆದಿ ಜಾಂಬವ ಅಭಿವೃದ್ಧಿ ನಿಗಮ ಕೇಳಿದ್ದು 50 ಕೋಟಿ, ಕೊಟ್ಟಿದ್ದು 12.5 ಕೋಟಿ, ಅನುದಾನ ಕೊರತೆ 37.5 ಕೋಟಿ ರೂಪಾಯಿಗಳು. ಓಕೆ, ಒಂದು ಸಾರಿಗೆ ಇಲಾಖೆಗೆ ಎಷ್ಟು ಬಾಕಿ ಇದೆ ಅನ್ನೋದನ್ನು ವಿಜಯೇಂದ್ರ ಹೇಳಿದರು. ಈಗ ಮತ್ತೊಂದು ಕಡೆ ಗೃಹಜ್ಯೋತಿಗೆ ಎಷ್ಟು ಬಾಕಿ ಇದೆ. ಇದೀಗ SC ST ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಏನಿದೆ ಅವ್ರು ಕೇಳಿದ್ದು 100 ಕೋಟಿ ರೂಪಾಯಿ, ಆದರೆ ಸರ್ಕಾರ ಕೊಟ್ಟಿದ್ದು ಇಲ್ಲಿ ತನಕ 25 ಕೋಟಿ ರೂಪಾಯಿ. ಓಕೆ, ಅನುದಾನ ಕೊರತೆ ಎಷ್ಟಾಯಿತು? 75 ಕೋಟಿ ರೂಪಾಯಿ. ಇನ್ನು ತಾಂಡಾ ಅಭಿವೃದ್ಧಿ ನಿಗಮ, ತಾಂಡಾ ಅಭಿವೃದ್ಧಿ ನಿಗಮ ಕೇಳಿದ್ದು 60 ಕೋಟಿ ರೂಪಾಯಿ.